ಇನ್ನು ಫೈರಿಂಗ್ ಇನ್ಸಿಡೆಂಟ್ ನಡೆದಿದೆ. ಅದರ ವಿಚಾರಣೆ ಸಂಬಂಧ ನಾವು ಕಳೆದ ಮೂರು ದಿನಗಳಿಗಿಂತ ಕಾಲ ಸತತವಾಗಿ ವಿಚಾರಣೆಯನ್ನು ಮಾಡುತ್ತಿದ್ದೀವಿ. ಇದರಲ್ಲಿ ಸಂಶಯಾಸ್ಪದ ಒಬ್ಬ ವ್ಯಕ್ತಿಯನ್ನು ಹೆಚ್ಚಿಗೆ ವಿಚಾರಣೆಯನ್ನು ಮಾಡಿದ್ದೀವಿ. ಎಲ್ಲರಿಗೂ ನೋಟಿಸ್ಗಳು ನೀಡಿದ್ದೀವಿ. ಇನ್ನೂ ಹೆಚ್ಚಿನ ವಿಚಾರಣೆ ಬಾಕಿ ಇದೆ. ಅದಾದ ನಂತರ ಕೂಲಂಕುಷವಾಗಿ ಮಾಹಿತಿಯನ್ನು ನೀಡ್ತೀವಿ. ಸದ್ಯಕ್ಕೆ ಏನೇನು ನಮಗೆ ನಮ್ಮ ವಿಚಾರಣೆ ಹಂತದಲ್ಲಿ ಯಾರ್ಯಾರ ಬಗ್ಗೆ ಅನುಮಾನ ಬಂದಿದೆ, ಜೊತೆಗೆ ಕೆಲವರು ಏನು ಅವ್ರುಗಳು ಕಂಪ್ಲೇನೆಂಟು ಯಾರ ಮೇಲೆ ಡೌಟ್ ಇದೆ ಅಂತ ಹೇಳಿದ್ದಾರೆ, ಅವ್ರ ಬಗ್ಗೆ ಎಲ್ಲ ನಾವು ಮಾತಾಡಿದ್ದೀವಿ. ಅವ್ರುಗಳಿಗೆಲ್ಲ ವಿಚಾರಣೆಗೆ ಹಾಜರಾಗೋಕ್ಕೆ ಹೇಳಿದ್ದೀವಿ. ಎಲ್ಲರೂ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಆದ ಕಾರಣ ಇನ್ನೂ ಹೆಚ್ಚಿನ ವಿಚಾರಣೆ ಬಾಕಿ ಇದೆ, ಮಾಡ್ತಾಯಿದ್ದೀವಿ. ಇಲ್ಲ, ಸದ್ಯಕ್ಕೆ ನಮ್ಮ ಪ್ರಾಥಮಿಕ ವಿಚಾರಣೆಯಲ್ಲಿ ಕಂಡು ಬಂದಿರೋದು ಯಾರಾದರೂ ಒಬ್ಬರು ಗೊತ್ತಿರೋವರೇ ಮಾಹಿತಿಯನ್ನು ನೀಡಿರ್ಬೋದು ಅನ್ನೋದು. ಆ ವಿಷಯವಾಗಿ ನಾವು ಕೂಲಂಕುಷವಾಗಿ ಅದರ ಬಗ್ಗೆ ವಿಚಾರಣೆ ಮಾಡ್ತಿದ್ದೀವಿ. ಸದ್ಯಕ್ಕೆ ನಮಗೆ ಯಾರ್ಯಾರ ಮೇಲೆ ಸಸ್ಪೆಕ್ಟ್ ಇದೆಯೋ ಅವ್ರನ್ನೆಲ್ಲ ಕರೆದು ನಾವು ವಿಚಾರಣೆಗೆ ಒಳಪಡಿಸಿದ್ದೀವಿ. ಇನ್ನು ಮೋಟಿವ್ ಬಗ್ಗೆ ನಮಗಿನ್ನೂ ಪೂರ್ಣ ಪ್ರಮಾಣದ ಮಾಹಿತಿ ಬಂದಿಲ್ಲ, ಅದನ್ನು ನಾವು ಚೆಕ್ ಮಾಡ್ತಾ ಇದ್ದೀವಿ. ಅಲ್ಲಿ ಘಟನೆ ನಡೆದಂಥ ಸಮಯದಲ್ಲಿ ಅಲ್ಲಿ ಅವರು ಕೂಡ ಏರ್ ಫೈರ್ ಮಾಡಿದ್ದಾರೆ. ಅದ್ರ ಸಂಬಂಧಿತವಾಗಿ ಏನು ಬಾಡಿ ಗಾರ್ಡ್ಸ್ಗಳದ್ದು ಗನ್ನಿದೆ ಅದನ್ನು ನಾವು ವಶಕ್ಕೆ ಪಡೆದುಕೊಂಡು ಅದು ಫರ್ದರ್ ತನಿಖೆಗೆ ಒಳಪಡಿಸಿದ್ದೀವಿ. ಎಲ್ಲರ ಬಗ್ಗೆನೂ ನಾವು ಇವಾಗ ಎಲ್ಲರನ್ನೂ ವಿಚಾರಣೆಗೆ ಒಳಪಡಿಸಿದ್ದೀವಿ. ಸದ್ಯ ನೀವು ಹೇಳಿದಂಥ ವ್ಯಕ್ತಿ ನಿನ್ನೆ ವಿಚಾರಣೆ ಮಾಡುವಂಥ ಸಮಯದಲ್ಲಿ ಅವರಿಗೆ ಹುಷಾರು ತಪ್ಪಿದ್ರಿಂದ ಅವರು ಹಾಸ್ಪಿಟಲೈಸ್ ಆಗಿದ್ದಾರೆ. ಫರ್ದರ್ ಅವರು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದಂಥ ನಂತರದಲ್ಲಿ ನಾವು ತಿರ್ಗಾ ಮತ್ತೆ ತನಿಖೆಯನ್ನು ಮುಂದುವರಿಸ್ತೀವಿ. ಏನು ಎಂಟಿ ಕಾರ್ಟ್ರೇಜ್ ಸಿಕ್ಕಿತ್ತು ಅದನ್ನು ಅಲ್ಲೇ ನೀಟಾಗಿ ಇಟ್ಟಿದ್ರು, ಜೊತೆಗೆ ಒಂದು ಡಮ್ಮಿ ಮೊಬೈಲ್ ಫೋನ್ ಇಟ್ಟಿದ್ರು. ಅದ್ರ ಬಗ್ಗೆ ನಮಗಿನ್ನೂ ಹೆಚ್ಚಿನ ಮಾಹಿತಿ ಬರಬೇಕಾಗಿದೆ. ಯಾಕೆಂದರೆ ಅದನ್ನು ನೀಟಾಗಿ ಜೋಡಿಸೋಗಿದ್ರಿಂದ ಅದ್ರ ಬಗ್ಗೆ ನಾವು ಇನ್ನೂ ಮಾಹಿತಿಯನ್ನು ಕಲೆ ಹಾಕಬೇಕಾಗಿದೆ. ಏನು ನಮಗೆ ಮಾ ನಮ್ಮ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ಅವ್ರಿಗೆಲ್ಲ ನಾವು ಹೇಳಿದ್ದೀವಿ, ಅವರೆಲ್ಲ ಬರ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರೂ ಸಿಕ್ಕಿದ್ದಾರೆ, ಅದರಲ್ಲಿ ಮೂರು ಜನ ಸಿಕ್ಕಿದ್ದಾರೆ, ಅವರು ಎಲ್ಲರೂ ಅಪಿಯರ್ ಆಗ್ತೀವಿ ಅಂತ ಹೇಳಿದ್ದಾರೆ.
ಇನ್ನೊಬ್ರು ಯಾರು ಸಿಕ್ಕಿಲ್ಲ ಸರ್?
ಒಬ್ಬರು ಮಹಿಳೆ ಏನಿದ್ದಾರೆ ಅವರಿನ್ನೂ ನಮಗೆ ಸಂಪರ್ಕಕ್ಕೆ ಸಿಕ್ಕಿಲ್ಲ.